ಎಲ್ರಿ ಇದ್ದೀರಾ ಕಂದಾಯ ಸಚಿವರೇ? ರಾಜ್ಯಕ್ಕೆ ಮಂತ್ರಿಗಳಾದ ನಿಮಗೆ ನಿಮ್ಮ ಕ್ಷೇತ್ರದಲ್ಲಿ ಏನಾಗ್ತಿದೆ ಅನ್ನೋ ಕಿಂಚಿತ್ತು ಕಾಳಜಿನೂ ಇಲ್ವಾ? ಮಾನ್ಯ ಕೃಷ್ಣ ಬೈರೇಗೌಡ್ರೆ, ನಿಮ್ಮದೇ ಕ್ಷೇತ್ರದ ಕೆಂಪೇಗೌಡ ನಗರದ ನಿವಾಸಿಗಳ ಗೋಳು ಕೇಳೋರಿಲ್ಲ. ಅಲ್ಲೊಂದು ಬೀದಿ ನಾಯಿ ಈಗಾಗಲೇ ನಾಲ್ಕೈದು ಜನರ ಮೇಲೆ, ಏರಿಯಾದ ಸಾಕು ಪ್ರಾಣಿಗಳ ಮೇಲೆ ಹಲ್ಲೆ ಮಾಡಿ ಸಾಯಿಸಿಬಿಟ್ಟಿದೆ. ಆದರೆ ನಿಮ್ಮ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ ಅಂತೆ ಸ್ವಾಮಿ. ಅದೇನು ಗೋಳು ಅಂತ ಈಗಲಾದರೂ ಕೇಳಿ.
ಇದು ವಾರ್ಡ್ ನಂಬರ್ ನೈನು, ಕೆಂಪೇಗೌಡ ನಗರ, ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಬರುತ್ತೆ. ನಮ್ಮ ಏರಿಯಾ ಎಮ್ ಎಲ್ ಎ ಬಂದು ಶ್ರೀಮಾನ್ ಕೃಷ್ಣ ಬೈರೇಗೌಡರು. ಅವರು ನಮ್ಮ ಏರಿಯಾದ ಎಮ್ ಎಲ್ ಎ. ಅವರು ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕ್ಸ್ಕೊಳಕ್ ಮಾತ್ರ ಬರ್ತಾರೆ. ಇಲ್ಲಿ ನಾಯಿ ಕಚ್ಚಿ ಒಬ್ಬ ವ್ಯಕ್ತಿಗೆ ತುಂಬಾ ಅಂದ್ರೆ ಭಯಾನಕವಾಗಿ ಕಿತ್ತು ತಿಂದಾಕ್ಬಿಟ್ಟಿದೆ ಅಂತಂದ್ರೆ ನೀವು ವಿಜುವಲ್ಸ್ನ ಒಂದ್ಸರಿ ನೀವು ನೋಡಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಆ ರೇಂಜಿಗೆ ಕಿತ್ಕೊಂಡು ತಿಂದಿದೆ. ಅದಕ್ಕೆ ಮುಂಚೆ ಒಬ್ಬ ತಾತನ್ನ ಕಚ್ಚಿ ಸಾಯಿಸಿತ್ತು. ಅದಕ್ಕೆ ಮುಂಚೆ ಒಂದು ಹುಡುಗನ ಒಂದು ಮಗುನ ಅಟ್ಯಾಕ್ ಮಾಡಿ ಕಚ್ಚಿ ಇದಾಗಿತ್ತು. ಇನ್ನೊಂದ್ಸರಿ ಇನ್ನೊಂದು ಹೆಣ್ಮಗುನ ಒಂದು ಆರೇಳು ವರ್ಷದ ಮಗುನ ಆ ಮಗು ಮಗು ಸತ್ತೋಯ್ತು. ಅದಾದ್ಮೇಲೆ ಒಂದು ಆರೇಳು ವರ್ಷದ ಮಗುನ ಕಚ್ಚಿತ್ತು. ಅದಾದ್ಮೇಲೆ ನೋಡಿ ಇವರು ಈ ಫ್ಯಾಮಿಲಿ ಇವ್ರ ಮನೆ ಒಳಗಡೆ ನುಗ್ಗಿ ಒಂದು ಮೇಕೆ ಇತ್ತು, ಆ ಮೇಕೆನ ತಿಂದು ಮಕ್ಕಳ ಮೇಲೆ ಅಟ್ಯಾಕ್ ಮಾಡ್ಬೇಕಾದ್ರೆ ಇವನ್ ಬೆಳಗ್ಗೆ ಇವನ್ ಹೆಂಡತಿ ಮತ್ತೆ ಮಗು ಗಂಡ ಹೆಂಡತಿ ಇಬ್ರು ಬಂದು ಮಗುನ ಉಳಿಸ್ಕೊಂಡು ಮೇಕೆನ್ ಫುಲ್ ತಿಂದಾಕಿತ್ತು. ಸೊ ಅದಾದ್ಮೇಲೆ ಇನ್ನೂ ಒಂದು ಅವ್ರದ್ದು ಇನ್ನೂ ಒಂದು ಮೇಕೆನ ಅದಾದ್ಮೇಲೆ ತಿಂತು. ನಾವು ಅದಾದ್ಮೇಲೆ ಅಧಿಕಾರಿಗಳಿಗೆ ಪ್ರತಿ ಸರಿ ಅಧಿಕಾರಿಗಳಿಗೆ ನಾವು ಬಂದು ಹೇಳ್ತಾನೆ ಇದ್ದೀವಿ. ನಮ್ ಜಿ ಬಿ ಆದವ್ರಿಗೆ ಒಂದೇ ಒಂದು ಕೇಳೋದು, ನೀವು ಎಲ್ಲಾದ್ರೂ ಕಸ ಯಾರಾದ್ರೂ ತಗೊಂಡೋಗಿ ರೋಡಲ್ಲಿ ಹಾಕಿದ ತಕ್ಷಣ ನೀವೇನ್ ಮಾಡ್ತೀರಾ? ಆ ಕಸನ್ ತಗೊಂಬಂದ್ಬಿಟ್ಟು ಅವ್ರ ಮನೆ ಮುಂದೆನೆ ಸುರಿತೀರಾ. ಹೌದು, ಅದು ನೀವು ಮಾಡ್ತಾ ಇರೋದು ಕರೆಕ್ಟು. ಇವಾಗ ನಮ್ಮ ಮನೆಗೆ ನಮ್ಮ ಮನೆ ಹತ್ರ ಬಂದು ನಾಯಿಗಳು ಕಚ್ತಾ ಇದಾವಲ್ಲ, ಈ ನಾಯಿಗಳು ತಂದು ನಿಮ್ಮ ಮನೆ ಹತ್ರ ಬಿಡ್ಬೇಕಾ ಇಲ್ಲ ವಿಧಾನಸೌಧ ಹತ್ರ ಬಿಡ್ಬೇಕಾ, ಎಲ್ಲಿ ಬಿಡ್ಬೇಕು ಅಂತ ನೀವು ಒಂದ್ಸರಿ ಕ್ಲಾರಿಟಿ ಕೊಟ್ಬಿಟ್ಟೆ ನಾವು ಅಲ್ಲೇ ತಗೊಂಡ್ ಬಿಟ್ಬಿಡ್ತೀವಿ. ಕೆಲ್ಸಕ್ಕೆ ಬರ್ದೇ ಇರೋ ನಾಲಾಯಕ್ಕು ದರಿದ್ರ ಲೋಫರ್ ಆಫೀಸರ್ಗಳು. ಏನಕ್ಕೆ ಈ ಮಾತು ಹೇಳ್ತಾ ಇದೀನಿ ಅಂತಂದ್ರೆ, ನಾಯಿ ಹಿಡ್ಕೊಂಡು ಹೋಗ್ರು ಅಂತ ಹೇಳಿದ್ರೆ ನೀವು ಹಿಡಿದಿಟ್ಟಿರಿ, ನಾನು ಬಂದು ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಇದಕ್ಕೆ ಇವ್ರಿಗೆ ನಾವು ಸಂಬಳ ಕೊಡಿಸ್ತಾ ಇರೋದು ಸರ್ಕಾರ. ಇದಕ್ಕೆ ಅಂದ್ರೆ ಸಂಬಳ ಕೊಡ್ತಾ ಇರೋದು ನಿಮ್ಗೆ? ಅಧಿಕಾರಿಗಳನ್ನ ಫಸ್ಟ್ ವಜಾ ಮಾಡಿ ವಜಾ ಮಾಡಿ ನಮ್ಮ ಏರಿಯಾಗೆ ನಮ್ಮ ಎಮ್ ಎಲ್ ಎ ಯಾರ್ಯಾರು ಇದ್ದಾರೋ ಎಲ್ಲಾರು ಬರ್ಬೇಕು, ಬಂದು ನಮಗ್ ಪರಿಹಾರ ಕೊಡ್ಬೇಕು. ಕೊಡ್ಲಿಲ್ಲ ಅಂತಂದ್ರೆ ನಾವು ನಿಮ್ಮ ಆಫೀಸ್ ಹತ್ರ ಬಂದು ಧರಣಿ ಮಾಡ್ತೀವಿ, ಇಲ್ಲ ಅಂತಂದ್ರೆ ನಿಮ್ಮ ಆಫೀಸಿಗೆ ಬಂದು ನಾವು ಕಲ್ಲು ಹೊಡಿತೀವಿ, ಇದಂತೂ ಗ್ಯಾರಂಟಿ. ಇಲ್ಲ ನಿಮ್ಮ ಮನೆ ಮುಂದೆ ತಗೊಂಡು ನಾಯಿಗಳನ್ನ ನಿಮ್ಮ ಮನೆ ಒಳಗಡೆನೆ ಬಿಡ್ತೀವಿ. ನಮಗೆ ನ್ಯಾಯ ಬೇಕೇ ಬೇಕು, ನಮ್ಗೆ ನ್ಯಾಯ ಸಿಗೋವರೆಗೂ ಬಿಡಲ್ಲ. ಇದು ನಾಲ್ಕನೇ ಸರಿ ಐದನೇ ಸರಿ ಆಗ್ತಾ ಇರೋದು. ಇದನ್ನ ನಾವು ತುಂಬಾ ಸೀರಿಯಸ್ ಆಗಿ ತಗೊಂತಾ ಇದೀವಿ. ಇವತ್ತು ಸಂಜೆ ನಾಲ್ಕು ಗಂಟೆವರೆಗೂ ನಿಮ್ಗೆ ಟೈಮ್ ಕೊಡ್ತಾ ಇದೀವಿ. ಅಷ್ಟರೊಳಗಡೆ ನಮ್ಗೆ ಪರಿಹಾರ ಸಿಗ್ಲಿಲ್ಲ ಅಂತಂದ್ರೆ ನಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತು, ನಾವು ಮಾಡ್ತೀವಿ. ನೀವು ಓಟಿಸ್ಕೊಳ್ಳೋದಕ್ಕೆ ಬರ್ತಾ ಬಂದಾಗ ನೀವು ನೀವು ನಮ್ಮ ಹತ್ರ ಬರ್ತೀರಾ, ಈಗ ಸಮಸ್ಯೆ ಬಂದಿದೆ ನಾವು ನಿಮ್ಮ ಹತ್ರ ಬರ್ತೀವಿ. ನೀವು ಬಂದ್ರೆ ನಿಮಗೆ ಗೆಲುವು, ನಾವು ಬಂದ್ರೆ ನಿಮ್ಗೆ ಗೆಲುವ ಸೋಲುವ ಅಂತ ನಿಮ್ಗೆ ಗೊತ್ತಾಗುತ್ತೆ, ತೋರಿಸ್ತೀವಿ ನಾವು ಯಾರು ಅಂತ ನಮ್ ಬೇರೆ ಜನಗಳು.
ಸರ್, ನೀವು ಹೆಸರು ಕಂಪ್ಲೇಂಟ್ ಮಾಡಿದ್ದೀರಾ ಬಿ ಬಿ ಎಂ ಪಿಗೆಲ್ಲಾದರೂ?
ಸರ್ ಎಲ್ಲದಕ್ಕೂ ಎಲ್ಲ
ಮಸ್ತಾಗಿ ಮಾಡಿದೀವಿ ನಾವು, ಮಸ್ತಾಗಿ ಮಾಡಿದೀವಿ. ಆಫೀಸರ್ಲ್ಲ ಬಂದಿದ್ರು, ಹೇಳಿದೀವಿ ಅವ್ರಿಗೆ ನಾವು. ಅವ್ರು ಯಾವ ಕೇರು ತಗೊಂಡಿಲ್ಲ, ಎಲ್ಲ ನೆಗ್ಲೆಕ್ಟು. ಇವತ್ತೊಂದ್ ದಿವಸ ನಾಳೆ ಒಂದ್ಸ ಬರ್ತಾರೆ ಅಷ್ಟೇ, ಮಿಕ್ಕಿದ ಯಾರನ್ನ ಸಾಯ್ಬೋದು, ತಿರ್ಗಿ ಸತ್ತ ಮೇಲೆ ಬರೋದು. ಸಾಯೋವರೆಗೂ ಯಾರು ಬಂದಿಲ್ಲ, ತಿರ್ಗಿ ನೋಡಲ್ಲ ನಮ್ಮನ್ನ.
ಅವ್ರ ಕೆಲಸ ಆಗೋವಾಗ ಬರ್ತಾರೆ, ಅವ್ರ ಕೆಲಸ ಮುಗೀತಾ ಇಲ್ಲಿ ಯಾರು ಸಾಯ್ಬೋದು, ಯಾರು ಬದುಕ್ಬೋದು, ಅವ್ರಿಗೆ ಅದ್ರ ಬಗ್ಗೆ ಅವಶ್ಯಕತೆ ಇಲ್ಲ. ಇದೇ ಇಲ್ಲಿ ನಡೀತಾ ಇರೋದು.
ಕೃಷ್ಣ ಬೈರೇಗೌಡರು ಈ ಊರು ಎಮ್ ಎಲ್ ಎ ಆಗಿ ಎದುರಾಗಿ ಕ್ಷೇತ್ರದವ್ರು ಇದಾಗಿ ನಮ್ಮ ಹತ್ರ ಬಂದು ಒಂದ್ ದಿವಸನೂ ಏನ್ ನಿಮ್ ಕಷ್ಟ ನಿಮ್ ಸುಖ ಅಂತ ಕೇಳಿಲ್ಲ. ಸತ್ತಾಗಿರೋರು ಸಾಂತ್ವನ ಹೇಳಕ್ ಕೂಡ ಬರ್ಲಿಲ್ಲ ಅವ್ರು, ಗೊತ್ತಾ?
ಸರ್ ಒಂದು ಒಂದು ನೋಡಿ, ಇದೇ ಇದೇ ಒಂದ್ ಮಾತು ಹೇಳ್ತೀನಿ ನೋಡಿ, ಇದೇ ಹಿಂಗೆ ಗ್ರೌಂಡ್ ರಿಪೋರ್ಟ್ ಮಾಡಿ, ಜಸ್ಟ್ ಗ್ರೌಂಡ್ ರಿಪೋರ್ಟ್ ಮಾಡಿ ಆಯ್ತಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಮ್ಮ ಇಲ್ಲಿ ಬೈಲಿ ಬೈಲಿ ಇಲ್ಲಿ ನೋಡಿ, ಇದು ರೋಡು ಆಯ್ತಾ, ಮೈನ್ ರೋಡ್ ಇದು, ನಮ್ಮ ಏರಿಯಾಗೆ ಬರ್ಬೇಕಾಗಿರೋಂಥ ಮೈನ್ ರೋಡು ನೋಡ್ರಾ? ಇಲ್ಲಿ ನೀರ್ ಬರ್ತಾ ಇದೆ, ಇಲ್ಲಿ ಬನ್ನಿ ಇಲ್ಲಿ ಅಮ್ಮ, ಇಲ್ಲಿ ಎಷ್ಟು ಎಷ್ಟು ದಿನದಿಂದ ನೀರ್ ಬರ್ತಾ ಇರೋದು ಇದು
ಇದಾ ಸುಮಾರು ಎರಡು ವರ್ಷದಿಂದ ಬರ್ತಾ ಇದೆ, ಎರಡು ವರ್ಷದಿಂದ
ಎರಡು ವರ್ಷ ಮೂರ್ ವರ್ಷದಿಂದ ಬರ್ತೈತೆ. ಮೂರ್ ವರ್ಷದಿಂದ ಈ ಪೈಪ್ ಹೊಡೆದಾಗಿರೋದು, ಮೂರ್ ವರ್ಷದಿಂದ
ಯಾರು ರೆಡಿ ಮಾಡಿಲ್ಲ. ರೆಡಿ ಮಾಡ್ಬೇಕನ್ನೋ ಮನ್ಸು ಅವ್ರಿಗಿಲ್ಲ.
ಅಲ್ವಾ?
ನೋಡಿ ಈ ರೋಡ್ ನೋಡಿ, ಈ ರೋಡು ಇಲ್ಲಿ ಮುಜ್ಜ ಮುಜ್ಜಿಗೆ ಬರ್ತಾ ಇರ್ತಾರೆ ಓಡಾಡ್ತಿರ್ತಾರೆ ನೋಡಿ.
ಹಾ, ಈ ರೋಡ್ ನೋಡಿ, ಈ ಈ ಈ ರೋ ಈ ರೋಡ್ ನೋಡಿ, ಈ ಈ ರೋಡಿನ ವ್ಯವಸ್ಥೆ ಹೆಂಗಿದೆ ಅಂತ ನೋಡಿ. ನಾನು ಇಷ್ಟೇ ಹೇಳೋದು ಅಧಿಕಾರಿಗಳಿಗೆ ಮತ್ತೆ ಎಲ್ಲಾ ಎಮ್ ಎಲ್ ಎಗಳು ಎಂ ಪಿಗಳಿಗೆ, ನಮ್ಮ ಏರಿಯಾ ಎಂ ಪಿ ಎಮ್ ಎಲ್ ಎಗೆ ಎಂ ಪಿಗಳಿಗೆ ನಾನು ದಯವಿಟ್ಟು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಶ್ರೀಮಂತರ ಪರ ನಿಂತ್ಕೊಳಕ್ ಹೋಗ್ಬೇಡ್ರಿ, ಇಲ್ಲಿರೋದು ಬಡವರು, ದಯವಿಟ್ಟು ಬಡವ್ರ ಪರ ನಿಂತ್ಕೊಳ್ಳಿ. ನಮ್ಗೆ ಇಲ್ಲಿ ಕೂಲಿ ಕಾರ್ಮಿಕರು ಇರೋದು, ಇಲ್ಲಿ ಬೈಕುಗಳು ಕಾರುಗಳಲ್ಲಿ ಓಡಾಡಲ್ಲ. ಹಾ,
ಮರಿಗಳಿಗೆ ಹಾವು ಬಂದ ಮನೆ ಮೊನ್ನೆ ಹಾವು ಬಂದೈತೆ ಸರ್, ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿದ್ದೆ ನಾವು ತೋರ್ಸೋದು ನೋಡಿ ಸರ್. ಅವ್ರು ಇವು ನಮ್ಮ ಮಗನೇ ಹಿಡ್ದಿದ್ದಾನೆ ಅವನ. ಮನೆ ಒಳಗೆ ಹಾವು ಬರ್ತವೆ, ನಾಯಿ ನಾಯಿಗಳು ಕಸ್ತವೆ. ನಾವೇನು ಮನುಷ್ಯರ ಇವು ಇವುಗಳು ದೇವ್ಗಳು ನಾವು ಸರ್ ಅವ್ರಿಗೆ? ಅಲ್ಲ ಹೇಳ್ರಿ, ಮನುಷ್ಯನಿಗೆ ನಾಯಿಗೆ ರೆಸ್ಪೆಕ್ಟ್ ಐತೆ, ಮನುಷ್ಯನ್ಗೆ ರೆಸ್ಪೆಕ್ಟ್ ಇಲ್ಲ ನೋಡ್ರಿ. ಇಲ್ಲಿ ನಾಯಿಗಳಿಗೆ ಮಾತ್ರ ಏನಾನ ಮಾಡಿದ್ರೆ ಅದು ಇದು ಅಂತ ಬಂದ್ಬಿಡ್ತಾರೆ. ಇವಾಗ ನಾಯಿಗಳು ಇಷ್ಟೊಂದು ಕಚ್ಚಾಕಿ ಇಷ್ಟೊಂದು ಜನ ಪ್ರಾಣ ತೆಗೀತದಲ್ಲ, ಅದಕ್ಕೇನು ಯಾರು ಇದು ಕೊಡ್ತಾರೆ ನಮ್ಗೆ?
ಸೊ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಕಂಪ್ಲೇಂಟ್ ಇಂದ ಅಧಿಕಾರಿಗಳು ಏನಂತ ನಿಮ್ಗೆ ರಿಪ್ಲೈ ಕೊಡ್ತಾರೆ?
ಎಲ್ಲಿ ಸರ್ ಬರ್ತಾರೆ, ಎರಡು ದಿವಸ ಮೂರ್ ದಿವಸ ಬರ್ತಾರೆ, ಓಡ್ತಾರೆ ಅಷ್ಟೇ.
ಸರ್ ಬರ್ತಾರೆ, ಐದು ನಿಮಿಷ ಮಾತಾಡ್ತಾರೆ, ಹೋಯ್ತಾ ಇರ್ತಾರೆ ಅಷ್ಟೇ.
ಆಮೇಲೆ ಮೇಡಮ್ ಅಂತ ಬರ್ತಾರೆ ಅವ್ರು, ಮೇಡಮ್ನವ್ರು ಬರ್ಬೇಕು ಸರ್ ಅವರು.
ಮಾತಾಡ್ತೀನಿ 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 ಅನ್ಕೊಂಡು ಹೋಯ್ತಾ ಇರ್ತಾರೆ.
ಅಲ್ಲ ಇದು ಯಾವ ಮೇಡಮ್ ಅಪ್ಪ?
ತಿರ್ಗಾ ರೆಸ್ಪಾನ್ಸ್ ಏನೂ ಇಲ್ಲ ಅವ್ರ ಕಡೆಯಿಂದ.
ಪ್ರಾಣಿ ದಯೆ ಸಂಘದ
ಆ ಯಮ್ಮ ಲೇಡೀಸ್ ಬರ್ತಾರೆ ಅವರು.
ಹಾ, ಪ್ರಾಣಿ ಸಂಘದವರು.
ಆ ಯಮ್ಮ ಬಂದು ಏನ್ ಹೇಳಿದ್ರು ಗೊತ್ತಾ, ನಾವು ಬೋನ್ ಇಡ್ತೀವಿ, ಬೋನಿಗೆ ಬಂದು ಬೀಳ್ತವೆ ಅಂತಾರೆ. ಅವ್ರು ಬೋನ್ ಇಟ್ರೆ ನಾವು ಹೋಗಿ ಅದು ಬ ಇದು ಚಿಲ್ಕ ಹಾಕ್ಬೇಕಂತೆ, ನಾವು ಆ ದುಡ್ಡು ತಗೊಂತ ಇರೋದು ಅಲ್ಲ ಸರ್. ನಾವು ಕೂತ್ಕೊಂಡಲ್ಲಿ ಇದು ಅಯ್ಯಮ್ಮನ್ ಸೀಟ ಕೂತ್ಕೊಂಡು ದುಡ್ಡು ಲೋನ್ ಇದು ತಗೊಂತಾರೆ, ಸಂಬಳ ತಗೊಂತಾರದು ಎಷ್ಟು ತಗಂತವ್ರೆ? ನಾವು ಕೂಲಿ ಮಾಡ್ರೆ ಉಂಟು, ಕೂಲಿ ಮಾಡ್ರೆ ಇಲ್ಲ. ನಾವು ಇದು ಎಷ್ಟು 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 ಕಿಲೋಮೀಟರ್ ಐತಪ್ಪ?
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ವಾರ್ಡು? ಈ ವಾರ್ಡು
ಮುಕ್ಕಾಲು ಕಿಲೋಮೀಟ್ರೂ ಇಲ್ಲ, ಮುಕ್ಕಾಲು ಕಿಲೋಮೀಟ್ರೂ ಇಲ್ಲ ವಾರ್ಡು.
ಅಧಿಕಾರಿ ಯಾರು, ಅವ್ರ ಹೆಸರು ಏನಾದ್ರು ಗೊತ್ತಾ ನಿಮಗೆ?
ಹಾ.
ಅವ್ರ ಹೆಸರು ಮನೋಹರ್ ಅಂತ. ಅವ್ರು ಆಕ್ಚುಲಿ ಇಲ್ಲಿ B B M P doctor ಅವರು. ಮತ್ತೆ ಇದನ್ನ ಬೇರೆ ಬೇರೆ ಬಿ ಬಿ ಎಂ ಪಿ ಆಫೀಸರ್ಗಳು ಮತ್ತೆ ಬೇರೆ ಎಲ್ಲರಿಗೂ ನಾವು ಕಂಪ್ಲೇಂಟ್ ಮಾಡಿದ್ವಿ ಸರ್, ಇಂಥವ್ರಿಗಿಲ್ಲ ಅಂತ. ಈಗ ನೋಡಿ, ನಿಮ್ ಕಣ್ ಮುಂದೆನೆ ಪೊಲೀಸರು ಬಂದ್ರು, ಮೀಡಿಯಾದವರು ಇದಾರೆ ಅಂದ ತಕ್ಷಣ ಜಸ್ಟ್ ಬಂದ್ರು, ನೋಡ್ಕೊಂಡು ಹೋದ್ರು, ಏನಾಗಿದೆ ಎತ್ತಾಗಿದೆ ಏನ್ ಕೇಸ್ ಅಂತಾನೂ ಕೇಳಲಿಲ್ಲ. ಯಾಕಂತಂದ್ರೆ ಅವ್ರಿಗೂ ಅವ್ರ ಮೇಲಧಿಕಾರಿಗಳು ಇರ್ತಾರೆ. ಈಗ ಅವ್ರ ಕೆಲಸ ಅಲ್ಲ ಅದು, ಪೊಲೀಸರ ಕೆಲಸ ಅಲ್ಲ ನಾಯಿಗಳು ಕಾಯೋದು, ಪೊಲೀಸರ ಕೆಲಸ ಮನುಷ್ಯರ್ ಕಾಯೋದು. ಬೇರೆಯವ್ರು ಅದಕ್ಕೆ ಅಂತಾನೆ ಇದಾರಲ್ವಾ ನಾಯಿಗಳು ಕಾಯೋದಕ್ಕೆ. ಈಗ ಪ್ರಾಣಿ ದಯೆ ಸಂಘ ಎನ್ ಜಿ ಒದಲ್ಲಿ ಒಬ್ಬ ಲೇಡಿ ಬರ್ತಾರೆ, ಆ ಅಮ್ಮಗೆ ಮನುಷ್ಯರ ಮೇಲೆ ಇರೋ ಗೌರವ ಮತ್ತೆ ಪ್ರೀತಿ ಕಾಳಜಿ ಒಂದು ಚೂರು, ನಾಯಿಗಳ ಮೇಲೆ ಇರೋ ಪ್ರೀತಿ ಕಾಳಜಿ ಮನುಷ್ಯರ ಮೇಲೆ ಕಿಂಚಿತ್ತೂ ಇಲ್ಲ. ಎಷ್ಟು ಬೇಜವಾಬ್ದಾರಿನ ಮಾತಾಡ್ತಾಳೆ ಅಂತಂದ್ರೆ, ಏ ನಾಯಿನಪ್ಪ ನಾಯಿ ನಂಗೆಲ್ಲ ಮಾಡ್ತಾರೇನೆ ಅಂತ. ಅಲ್ಲಮ್ಮ ಮನುಷ್ಯನ್ ಕಿತ್ತು ತಿಂದೈತೆ ಅಂತಂದ್ರೆ ತಲೆ ತಿರ್ಗಿಸ್ಕೊಂಡು ಹೋಗ್ತಾ ಇರ್ತಾಳೆ. ಅಂದ್ರೆ ಮನುಷ್ಯನ ಮೇಲೆ ಇವ್ರ ಪ್ರೀತಿನೇ ಇಲ್ಲ. ನಾವೆಲ್ಲ ಅಧಿಕಾರಿಗಳ ಹತ್ರನೂ ಎಲ್ಲಾ ಮಿನಿಸ್ಟ್ರುಗಳ ಹತ್ರನೂ, ನಮ್ಮ ಏರಿಯಾ ಮಿನಿಸ್ಟ್ರು, ನಮ್ಮ ಏರಿಯಾ ಎಮ್ ಎಲ್ ಎಗೆ ಎಲ್ಲಾರು ಹೇಳಿದಾಗಿದೆ, ಇನ್ಫಾರ್ಮ್ ಮಾಡಿ ಮಾಡಿ ಆಗಿದೆ. ಅದೇನೋ ಹೇಳ್ತಾ ಇದ್ವಲ್ಲ, ನಾಲ್ಕು ಗಂಟೆವರೆಗೂ ಟೈಮ್ ಕೊಡ್ತೀವಿ.
ಓಡೋರು ಇಲ್ಲಿ ಅಡ್ರೆಸ್ಗೆ ಇಲ್ಲ ಸರ್.
ಕೃಷ್ಣ ಬೈರೇಗೌಡರು ಇಲ್ಲಿ ಬರ್ಬೇಕು ಇವಾಗ.
ಹಾ, ಬರ್ಲೇ ಇಲ್ಲ. ಯಾವ ಅಲ್ಲಿ ಸತ್ತೋಗಿರೋ ಮನೆಯವ್ರಿಗೆ ಸಾಂತ್ವನ ಹೇಳಕ್ ಕೂಡ ಬಂದಿಲ್ಲ ಸರ್ ಅವರು.
ಹೇಳಕ್ ಬಂದಿಲ್ಲ. ಕೃಷ್ಣ ಬೈರೇಗೌಡರು ನಮ್ಮ ಶಾಸಕರಾಗಿ ಅವ್ರು ಬರ್ಲೇಬೇಕು.
ಯಾವ ಯಾವದಕ್ಕೂ ಬಂದಿಲ್ಲ ನಮ್ ಏನಕ್ಕೂ ಬಂದೇ ಇಲ್ಲ ಸರ್ ಅವರು.
ಗಣೇಶ ಹಬ್ಬದ ದಿವಸ ಫ್ಲೆಕ್ಸ್ ಫ್ಲೆಕ್ಸ್ ಅಲ್ಲಿ ಓಟ್ ಹಾಕ್ಬೇಕಾದ್ರೆ ಫ್ಲೆಕ್ಸ್ ಫ್ಲೆಕ್ಸ್ ಅಲ್ಲಿ ಕಾಣಿಸೋದಲ್ಲ ಕೃಷ್ಣ ಬೈರೇಗೌಡ್ರೆ.
ಹಾ ಹಾ
ಮನುಷ್ಯರನ್ನ ಕಿತ್ತು ತಿಂತಾ ಇದ್ದೇವೆ ನಾಯಿಗಳು. ಇವಾಗ ಬಂದು ಹೇಳ್ಬೇಕು, ಇವಾಗ ಬರ್ರಿ.
ಇವಾಗ ಐದಾರು ಜನ ಆಗದಾರೆ ಸರ್ ಅವ್ರಿಗೆ, ಐದಾರು ಜನ
ಓಟ್ ಹಾಕ್ಸ್ಕೊಳ್ಳೋದು ನಮ್ ಮನುಷ್ಯರ ಹತ್ರ, ನಾಯಿಗಳ ಹತ್ರ ಅಲ್ಲ. ಈ ನಿಮ್ಮಲ್ಲಿ ಓಟ್ ಕೇಳೋದಕ್ಕೆ ನಾಯಿಗಳ ಹತ್ರ ಬನ್ನಿ. ಇದಕ್ ಬಿರಿಯಾನಿ ಬೇರೆ ಹಾಕಕ್ಕೆ ಗ್ರ್ಯಾಂಡ್ ಸಿಟಿ, ಇದನ್ ಬಿರಿಯಾನಿ ಹಾಕಕ್ ಬೇರೆ ಹೇಳ್ತಾ ಇದ್ದೀರಾ.
ನಾಯಿ ಹೊಡಿತಾನ. ಹಾ, ಈ ಸೊಮ್ಮೆಲ್ಲ ಸೊಮ್ಮೇರ ಜನಕ ಸೊಮ್ಮೇರ ಜನಕ ಮರ್ಯಾದೆನೇ ಇಲ್ಲ ಸರ್ ನಮ್ಗೆ.
ಇನ್ ಇಲ್ಲೇ ಆ ಏನ್ ನೋಡಕ್ಕಾಗಲ್ಲ.
ಓಟ್ ಕೇಳಕ್ ಮಾತ್ರ ಮರ್ಯಾದೆ ಇರ್ತೈತೆ, ಬಾಕಿ ಟೈಮ್ ನಾವು ಮರ್ಯಾದೆನೇ ಇಲ್ಲ ನೋಡ್ರಿ ನೋಡಿ ನಮ್ಗೆ. ಹಾ,
ಮೇಡಮ್, ಕೊಚ್ಚೆ ಮಂಡಳಿಗೆ ಅಂತಾನೆ ಇಷ್ಟು ಕೋಟಿ ಅಂತ ರಿಲೀಸ್ ಆಯ್ತಾ ಇದೆ.
ಈಗ ಸರ್ ರೋಡ್ ನೋಡ್ರಿ.
ಇಲ್ಲ ಇಲ್ಲ, ಅದ್ ನಮ್ಮ ಏರಿಯಾವರೆಗೂ ಬರಲ್ಲ, ಅದ್ ನಮ್ಮ ಏರಿಯಾವರೆಗೂ ಬರಲ್ಲ. ಅಲ್ಲೇ ಅಧಿಕಾರಿಗಳ ಜಾಬಲ್ಲಿ, ಅಲ್ಲೇ ಅಧಿಕಾರಿಗಳ ಬಾಯಲ್ಲಿ ಆ ಗುಳುಮಾಗ್ಬಿಡುತ್ತೆ.
ಮೇಡಮ್, ನಿನ್ನೆ ಸುಮಾರು ಒಂದು ಆರೂವರೆ ಆರು ಮುಕ್ಕಾಲಂಗೆ ಅಟ್ಯಾಕ್ ಆಗಿದ್ದು.
ಹಾ.
ಪ್ಲಸ್ ಒಂದು ಫಸ್ಟ್ ಒಂದು ನಾಯಿ ಬಂತು ಮೇಡಮ್. ಒಂದು ನಾಯಿ ಓಡಿಸ್ದೆ, ಇದನ್ನೇ ಹಾಗೆ ಹಿಂದೆ ಹಿಂದೆನೇ ಒಂದು ಹದಿನೈದು ನಾಯಿ ಬಂದ್ವು ಮೇಡಮ್. ಹದಿನೈದು ನಾಯಿ ನನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ಹ್ಮ್
ಅದೇ ನಮ್ಮ ಸ್ನೇಹಿತರಾದರು ಶ್ರೀಧರಣ್ಣವ್ರು ಬಂದ್ಬಿಟ್ಟು ಒಂದು ಇಬ್ಬರು ಮೂವರು ಹುಡುಗರನ್ನ ಕರ್ಕೊಂಡು ನಾಯಿಗಳು ಓಡಿಸಿದ್ಮೇಲೆ ಮೇಡಮ್ ಆಗಿದ್ದು. ಇಲ್ಲಾಂದ್ರೆ ಇನ್ನೂ ತುಂಬ ನನಗೆ ಎಫೆಕ್ಟ್ ಆಗಿರೋದು, ತುಂಬ ಕಚ್ಚಾಕಿರೋದು, ಪ್ರಾಣ ಹೋಗೋ ಸಂದರ್ಭನೂ ಇತ್ತು ಮೇಡಮ್.
ಹ್ಮ್ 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 ಡಾಕ್ಟರ್ಗಳು ಏನ್ ಹೇಳ್ತಾ ಇದ್ದಾರೆ, ಯಾವ ತರ ಟ್ರೀಟ್ಮೆಂಟ್ ಆಗ್ಬೇಕಂತ ಏನು?
ಮೇಡಮ್, ನಿನ್ನೆ ಈವ್ನಿಂಗ್ ನಿನ್ನೆ ಸೆವೆನ್ ಓ ಕ್ಲಾಕ್ ಹಂಗೆ ಏಯ್ಟ್ ಓ ಕ್ಲಾಕ್ ಹಂಗೆ ಯಲಹಂಕ ಹಾಸ್ಪಿಟ್ಲಿಗೆ ಹೋಗಿದ್ವಿ.
ಹಾ.
ಯಲಹಂಕದಲ್ಲಿ ಇಂಜೆಕ್ಷನ್ ಮಾಡಿದ್ರು. ಆಮೇಲೆ ಅವರು ವಿಕ್ಟೋರಿಯಾ ಬರ್ದು ಕೊಟ್ಟರು.
ಹ್ಮ್
ವಿಕ್ಟೋರಿಯಾದಲ್ಲಿ ಏನು ರೆಸ್ಪಾನ್ಸ್ ಮಾಡಿದ್ರು ಮೇಡಮ್. ಆಲ್ರೆಡಿ ಯಲಹಂಕದಲ್ಲಿ ಕೊಟ್ಟಿದ್ದಾರೆ, ಸ ಅಷ್ಟೇ ಸಾಕು ಅಂತ ಹೇಳಿದ್ರು ಮೇಡಮ್.
ಹ್ಮ್ ಹ್ಮ್ ಎಷ್ಟ್ ನಾಯಿಗಳು ಅಟ್ಯಾಕ್ ಮಾಡಿ? ಈಗ ಹದಿನೈದು ನಾಯಿ ಅಂತಂದ್ರೆ ಹದಿನೈದು ನಾಯಿ ಸಡನ್.
ಹದಿನೈದು ಇಪ್ಪತ್ತು ನಾಯಿ ಹಾಂ ಸಡನ್ನಾಗಿ ಬಂದಿದ್ದು ಮೇಡಮ್. ಒಂದೆರಡು ಒಂದಾಗಿ ಬಂದಿಲ್ಲ, ಹದಿನೈದು ಸಡನ್ನಾಗಿ ಬಂದಿದೆ ಮೇಡಮ್. ಇದು ನಮ್ಮ ಏರಿಯಾದಲ್ಲಿ ನಡೀತಿರೋದು ಇದು ಮೂರನೇ ನಾಲ್ಕನೇ ಕೇಸ್ ಮೇಡಮ್ ಆಗಿರೋದು. ಇಬ್ರು ಆಲ್ರೆಡಿ ಡೆತ್ ಆಗಿದ್ದಾರೆ. ಶ್ರೀ ಸೀತಪ್ಪನವರು ಒಂದು ಒಂದೂವರೆ ತಿಂಗಳಿಂದನೇ ಅಷ್ಟೇ ಅವರು ಡೆತ್ ಆಗಿದ್ದಾರೆ.
ಹ್ಮ್
ಇವಾಗ ನನಗೆ ಇವಾಗ ನನಗೆ ಫೈಟ್ ಮಾಡಿದೆ
ಹ್ಮ್ ಹ್ಮ್ ಈಗ ಹೆಂಗ್ ಆರೋಗ್ಯ ಓಕೆನಾ ನಿಮ್ಗೆ? ಏನಾದ್ರು ಸುಸ್ತಾಗ್ತಾ ಇದೆಯಾ?
ಮೇಡಮ್. ಸುಸ್ತಾಗ್ತಾ ಇದೆ, ನೋವು ಪೇನ್ ಇದೆ
ಅಧಿಕಾರಿಗಳಿಗೆ ಏನ್ ಹೇಳ್ತೀರಾ ಅಂತ?
ಮೇಡಮ್. ಈ ಅಧಿಕಾರಿಗಳು ಏನಕ್ಕೆ ಯೂಸ್ ಇಲ್ಲ ಮೇಡಮ್.
ಹ್ಮ್
ಅವರು ಅಧಿಕಾರದಲ್ಲಿ ಇರೋದು ಒಂದೇ, ಕೆಳಗಿಳಿದು ಬಂದ್ರೆ ಬೆಸ್ಟ್ ಮೇಡಮ್. ಜನನೆಲ್ಲ ನೋಡ್ಕೊಂತ ಅಧಿಕಾರಿಗಳು ಏನಕ್ಕೆ ಏನಕ್ಕೆ ಬೇಕು ಮೇಡಮ್?
ಹ್ಮ್ ಹ್ಮ್.
ಬರ್ತಾರೆ, ಒಂದ್ ಎರಡು ದಿವಸ ಹಿಡ್ಕೊಂಡು ಹೋದ್ರೆ ಮತ್ತೆ ರಿಪೀಟ್ ಅದೇ ರಿಪೀಟ್ ಆಗ್ತಾ ಇದೆ.
ಐದು ವರ್ಷಕ್ಕೊಮ್ಮೆ ವೋಟ್ ಕೇಳೋಕೆ ಊರೊಳಕ್ಕೆ ಬರೋ ನಿಮಗೆ ಅಲ್ಲಿನ ನೀರಿನ ಸಮಸ್ಯೆ, ರೋಡಿನ ಸಮಸ್ಯೆ, ಬೀದಿಯಲ್ಲಿರೋ ಕಂತ್ರಿ ನಾಯಿಗಳ ಕಾಟ ಹೆಂಗೊತ್ತಾಗಬೇಕು? ಅಟ್ಲೀಸ್ಟ್ ಈಗಲಾದರೂ ಅವರ ಗೋಳು ಕೇಳಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ಮಾಡಿಕೊಡಿ.